ಇವತ್ತೆಂತಾಯಿತು ಗೊತ್ತುಂಟಾ? ನನ್ನ ಹಸ್ಬೆಂಡ್ ಅಲ್ಲ ಅಲ್ಲ, ನಮ್ಮ ಯಜಮಾನರು ಅವರು ಹಾಗೆ ತಂದರೆ ಎರಡು ಮೂರು ಮೀನು ಒಟ್ಟಿಗೆ ಇಟ್ಕೊಂಡು ಬರೋದು. ಇವತ್ತು ಹಾಗೆ ಕೊಲ್ಲತರು ಮತ್ತು ಮರುವಾಯಿ ಇಟ್ಕೊಂಡು ಬಂದರು. ಮರುವಾಯಿ ಪುಂಡಿ, ಈಗೆಲ್ಲ ಮರುವಾಯಿ ಫ್ರೆಶ್ ಬರ್ತಾ ಉಂಟು. ಈಗೆಲ್ಲ ಮರುವಾಯಿ ಪುಂಡಿ ಎಲ್ಲ ಮಾಡಿ ತಿನ್ನಬೇಕು, ಮಳೆಗಾಲದಲ್ಲಿ ಅದೆಲ್ಲ ಒಂದು ಅಡುಗೆ ಮಾಡಬೇಕು ಅಂತ. ಹಾಗೆ ನಾನೆಂತ ಮಾಡಿದೆ, ಸಂಜೆ ಬಂದ ಕೂಡಲೇ ಅಕ್ಕಿಯನ್ನು ನೆನೆ ಹಾಕಿದೆ. ಇದೊಂದು 4 ಗಂಟೆ ನೆನೆದರೆ ಸಾಕಲ್ವ. ಹಾಗೆ ಮತ್ತು ಕೊಲ್ಲತರು ಪದಾರ್ಥ ಎಲ್ಲ ಮಾಡಿದ ನಂತರ, ಕೊಲ್ಲತರು ಪದಾರ್ಥ ನಿನ್ನೆಯ ವಿಡಿಯೋದಲ್ಲಿ ನೀವು ನೋಡಿರ್ತೀರಿ. ಹಾಗೆ ಕೊಲ್ಲತರು ಪದಾರ್ಥ ಆದ ನಂತರ ಈ ಮರುವಾಯಿ ಪುಂಡಿ ಮಾಡುವ ಅಂತ ಅಕ್ಕಿಯನ್ನು ತೊಳೆದು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಇದು ಯಾವ ಅಕ್ಕಿ ಅಂದರೆ ಬಿಳಿ ಅಕ್ಕಿ ಉಂಟಲ್ಲ, ರೇಷನಲ್ಲಿ ಸಿಗುವ ಬಿಳಿ ಅಕ್ಕಿ, ಬೆಳ್ತಿಗೆ ಅಕ್ಕಿ ಅಲ್ಲ, ಬಿಳಿ ಅಕ್ಕಿ. ಅದನ್ನು ಗಟ್ಟಿ ಗ್ರೈಂಡ್ ಮಾಡಲಿಕ್ಕೆ ಆಗುವುದಿಲ್ಲ. ಅರೆಯುವ ಕಲ್ಲಲ್ಲಾದರೂ ಸ್ವಲ್ಪ ಮಾಡ್ಬೋದು, ಮಿಕ್ಸಿಯಲ್ಲಿ ಆಗುವುದಿಲ್ಲ. ಹಾಗಾಗಿ ನೀರು ಹಾಕಿಯೇ ಗ್ರೈಂಡ್ ಮಾಡಿದ್ದೇನೆ. ನಂತರ ಇಲ್ಲಿ ಈ ಮರುವಾಯನ್ನು ಉಂಟಲ್ಲ ಭಾಗ ಮಾಡ್ತಾ ಇದ್ದೇನೆ. ಯಾಕೆಂದರೆ ಒಂದು ಚಿಪ್ಪು ಹಾಕುವ ಅಂತ, ಎರಡು ಚಿಪ್ಪು ಕೂಡ ಬೇಡ ಅಂತ. ಮತ್ತು ನಮಗೆ ಕೊಳ್ತೋದ್ರೆ ಒಳಗಡೆ ಮಣ್ಣು ಕೆಸರೆಲ್ಲ ಇದ್ದರೆ ಉಂಟಲ್ಲ, ಈ ರೀತಿ ಭಾಗ ಮಾಡಿ ಹಾಕಿದರೆ ಒಳ್ಳೆಯದು. ಆದರೆ ಸಮಯ ಮಾತ್ರ ತುಂಬ ಬೇಕು, ಒಂದೊಂದೇ ತೆಗೆದು ಭಾಗ ಮಾಡಬೇಕಲ್ಲ. ನಾನು ಮರುವಾಯಿ ಭಾಗ ಮಾಡ್ತಿರುವಾಗ ಯಜಮಾನರು ನಾನು ಗ್ರೈಂಡ್ ಮಾಡಿಟ್ಟ ಹಿಟ್ಟು ಉಂಟಲ್ಲ, ಅದು ನೀರಿರ್ತದಲ್ಲ, ಅದನ್ನು ಪುಂಡಿ ಮಾಡಿ ಇಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಅವರು ಅದನ್ನು ನಾವು ತುಳುವಲ್ಲಿ ಮಾಜಿಸುವುದು ಅಂತ ಹೇಳ್ತಾರೆ, ಮಾಜಾವನು ಅಂತ, ಮಾಜಿಸುವುದಲ್ಲ ಮಾಜಾವನು ಅಂತ ಹೇಳ್ತೇವೆ. ಹಾಗೆ ಅವರು ಅದನ್ನು ಗಟ್ಟಿ ಮಾಡ್ತಿದ್ರು, ಅಂದರೆ ಹಿಟ್ಟನ್ನು ಗಟ್ಟಿ ಮಾಡೋದು. ಈ ನಾವು ಗ್ರೈಂಡ್ ಮಾಡಿ ಬಣಲೆಗೆ ಹಾಕುವಾಗ ಉಂಟಲ್ಲ, ಅಡಿಗೆ ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ಹಾಕಿ ಈ ಗ್ರೈಂಡ್ ಮಾಡಿದ ನೀರು ಅದೆಲ್ಲ ಮಿಸ್ ಆಗಿದೆ ಆಯಿತಾ ವಿಡಿಯೋ, ಸಾರಿ. ಗ್ರೈಂಡ್ ಮಾಡಿದ ಹಿಟ್ಟನ್ನು ಅದಕ್ಕೆ ಹಾಕುದು, ಅದು ನೀರಿರ್ತದಲ್ಲ, ಅದು ಉಪ್ಪೆಲ್ಲ ನಾವು ಗ್ರೈಂಡ್ ಮಾಡುವಾಗಲೇ ಹಾಕಿರ್ತೇವೆ. ಅದು ಯಾಕೆಂದರೆ ತಳದಲ್ಲಿ ತುಂಬ ಅಂಟ್ತದೆ ಎಣ್ಣೆ ಹಾಕಿದ್ರೆ, ಅದಕ್ಕೆ ಎಣ್ಣೆ ಹಾಕಿ ಈ ರೀತಿ ಗ್ಯಾಸಲ್ಲಿಟ್ಟು ಗಟ್ಟಿ ಮಾಡೋದು. ಆನಂತರ ಆ ಹಿಟ್ಟು ತಣ್ಣಗೆ ಆದಮೇಲೆ ಉಂಟಲ್ಲ, ಇಲ್ಲಿ ಇಡ್ಲಿ ಪಾತ್ರೆ ಹಬೆಯಲ್ಲಿ ಬೇಯಿಸುವಂಥದ್ದು ಪುಂಡಿ ಅಲ್ವ, ಗೊತ್ತಿರ್ಬೋದು ನಿಮಗೆ, ಆದರೂ ಗೊತ್ತಿಲ್ಲದವರಿಗೊಂದು ಗೊತ್ತಾಗಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ.
ಈ ರೀತಿ ಸಣ್ಣ ಸಣ್ಣ ಪುಂಡಿ ಮಾಡಿ ಉಂಟಲ್ಲ, ಒಂದು 15 ನಿಮಿಷದಲ್ಲಿ ಇದು ಬೇಯ್ತದೆ. ಸಣ್ಣ ಸಣ್ಣ ಪುಂಡಿ ಅಲ್ಲ, ಅದು ಹಬೆ ಪಾತ್ರೆಯ ಅಟ್ಟಿ ಉಂಟಲ್ಲ, ಅದರ ಒಳಗಿಂದ ನೀರಿಗೆ ಬೀಳ್ತದೆ ಅಂತ ಬಾಳೆ ಎಲೆಯನ್ನು ಹಾಕಿ ಆ ರೀತಿ ಬೇಯಿಸಿದ್ದು. ಅಷ್ಟೊತ್ತಿಗೆ ನಂದಿಲ್ಲಿ ಮರುವ ಎಲ್ಲ ಭಾಗ ಮಾಡಿ ಆಯಿತು. ಆನಂತರ ಇದಕ್ಕೆ ಮಸಾಲೆ ಒಂದು ರೆಡಿ ಮಾಡಲಿಕ್ಕೆ, ಮಸಾಲೆ ನಾನು ಮರುವಾಯಿ ಭಾಗ ಮಾಡುವುದಕ್ಕಿಂತ ಮೊದಲು ಉಂಟಲ್ಲ, ಒಂದು 2 ಸಲ ಮರುವಾಯನ್ನು ತೊಳಿಬೇಕಾಯ್ತಾ. ಆನಂತರ ಇಲ್ಲಿ ಗ್ರೈಂಡರಿಗೆ, ಮಿಕ್ಸಿ ಜಾರಿಗೆ ಗ್ರೈಂಡ್ ಮಾಡಲಿಕ್ಕೆ ತೆಂಗಿನಕಾಯಿ, ಒಂದು 4-5 ಮೆಣಸು ಖಾರಕ್ಕನುಸಾರವಾಗಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ, ಅರಶಿನ, ಕೊತ್ತಂಬರಿ, ಜೀರಿಗೆ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು, ನೈಸಾಗಿ ಗ್ರೈಂಡ್ ಮಾಡಬೇಕು. ಮತ್ತು ಇದನ್ನೆಲ್ಲವನ್ನು ಹಸಿಯಾಗಿ ಹಾಕಿದ್ದೇನೆ. ಮೆಂತೆ ಮಾತ್ರ ಉಂಟಲ್ಲ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ದೇನೆ, ಚಿಟಿಕೆಯಷ್ಟು ಮೆಂತೆ. ಯಾಕೆಂದರೆ ಮೆಂತೆಯನ್ನು ಹಸಿ ಹಾಕಿದರೆ ಲೋಳೆ ಲೋಳೆ ಬರ್ತದೆ, ಮೆಂತೆಯನ್ನು ಯಾವಾಗಲೂ ಫ್ರೈ ಮಾಡಿ ಹಾಕಬೇಕು.
ಮೆಂತೆ ಸ್ಕಿಪ್ ಮಾಡಿದರೂ ನಡೀತದೆ. ನಾನು ಮರುವಾಯಿ ಒಂದು ಮೀನಿಗೆ ಸೇರಿದ ಜಾತಿ ಅಲ್ಲ ಅಂತ ಮೆಂತೆ ಹಾಕದಿದ್ರೆ ನನಗೆ ಸಮಾಧಾನ ಇಲ್ಲ, ಅದಕ್ಕೆ ಹಾಕಿದೆ. ಮತ್ತು ನನಗೆ ಮೆಂತೆ ಫ್ಲೇವರ್ ಕೂಡ ಇಷ್ಟ. ಈಗ ಮಸಾಲೆ ಗ್ರೈಂಡ್ ಆಯಿತು, ಪುಂಡಿ ಬೆಂದಾಯಿತು. ಇನ್ನು ಇದು ಎರಡನ್ನು ಜೊತೆಗೆ ಸೇರಿಸುವಂಥ ಕೆಲಸ. ಇಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ, ಯಾಕೆ ಅಂದರೆ ನಾವಿದನ್ನು ಬೆಳಿಗ್ಗೆ ತಿನ್ನೋದು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಭಾರಿ ರುಚಿ ಇರ್ತದೆ ಬೆಳಿಗ್ಗೆಗೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ, ಕರಿಬೇವು ಹಾಕಿ, ಒಂದು ತುಂಡು ಶುಂಠಿ ಕೂಡ ಹಾಕಿದ್ದೇನೆ. ಆನಂತರ ಅದನ್ನೆಲ್ಲ ಸ್ವಲ್ಪ ಬಾಡಿಸಿ ಎಣ್ಣೆಯಲ್ಲಿ ಈ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಸೇರಿಸಿ ಅದನ್ನೊಂದು ನಿಮಿಷ ಬಾಡಿಸಿ ಎಣ್ಣೆಯಲ್ಲಿ. ಆನಂತರ ಅದಕ್ಕೆ ಬೇಕಾದಷ್ಟು ನೀರು ಸೇರಿಸುದು. ನೀರು ಸ್ವಲ್ಪ ತೆಳುವಾಗಿ ಇಡಬೇಕು, ಯಾಕೆ ಅಂದರೆ ನಾವಿದನ್ನು ಬೆಳಿಗ್ಗೆ ತಿನ್ನುವುದಲ್ಲ, ಅದು ನೀರಿಟ್ಟುಂಟಲ್ಲ ಪುಂಡಿ ಎಲ್ಲ ಎಳ್ಕೊಂಡು ಬೆಳಿಗ್ಗೆಗೆ ದಪ್ಪ ಆಗ್ತದೆ. ಅದಕ್ಕೆ ನಾನು ನೀರಾಗಿ ಇಡ್ತೇನೆ. ನೀವು ತಕ್ಷಣ ತಕ್ಷಣ ತಿನ್ನುವುದಾದ್ರೆ ಅಷ್ಟು ನೀರಿಡಬೇಡಿ. ಉಪ್ಪೆಲ್ಲ ಸೇರಿಸಿದನ್ನು ಕುದಿ ಬರಲಿಕ್ಕೆ ಬಿಡುದು. ಈಗ ನೋಡಿ, ಮರುವಾಯಿ ಭಾಗ ಮಾಡಿಟ್ಟಿದ್ದೇನಲ್ಲ, ಅದರದ್ದೊಂದು ಸ್ಪೆಷಾಲಿಟಿ ಏನಂದರೆ, ಇವು ನಾವು ಇಲ್ಲದ್ರೆ ಎರಡು ಹಾಕಿದ್ರೆ ತುಂಬ ರಾಶಿ ಇರ್ತದೆ. ಸುಮ್ಮನೆ ಮಾಂಸ ಇಲ್ಲದ ಖಾಲಿ ಹೊಟ್ಟೆಯನ್ನು ಅದನ್ನು ತಿಂದು ನಕ್ಕಿ ನಕ್ಕಿ ಹಾಕಬೇಕು. ಅದಕ್ಕೆ ಈ ಒಂದು ಭಾಗ ಹಾಕಿದರೆ ಆ ಒಂದು ಭಾಗದಲ್ಲಿ ಮಾಂಸ ಇರ್ತದಲ್ಲ, ಒಳ್ಳೆಯದು. ಮತ್ತು ಇದೊಂದು ನೋಡಿ, ನಾವು ಕಟ್ ಮಾಡುವಾಗ ಯಾವಾಗಲೂ ಅಡಿಯಲ್ಲಿ ಒಂದು ಪ್ಲೇಟ್ ಇಟ್ಟಿರಬೇಕು, ಯಾಕೆಂದರೆ ಇದು ಪುಲ್ಪು ನೀರು ಅಂತ ಹೇಳ್ತೇವೆ, ಇದು ಭಾರಿ ಪುಲ್ಪು ಟೇಸ್ಟ್ ನೀರು. ಆ ನೀರನ್ನು ಚೆಲ್ಲಬಾರ್ದು. ಅದಕ್ಕೆ ಇದನ್ನು ಹಾಕುವಾಗ ಉಂಟಲ್ಲ ನೋಡಿ, ಈ ರೀತಿ ಮೇಲಿಂದ ಹಾಕಬೇಕು. ಒಂದು ವೇಳೆ ಮರಳೆಲ್ಲ ಇದ್ದರೆ, ಅದರ ಕಪ್ಪೆ ಚಿಪ್ಪಿನೊಳಗೆ ಮರಳೆಲ್ಲ ಇದ್ದರೆ ಅದು ಅಡಿ ಭಾಗದಲ್ಲಿ ನಿಂತಿರ್ತದೆ, ಅದನ್ನು ಮೇಲಿಂದ ಹಾಕಬೇಕು ಆ ನೀರನ್ನು. ಮತ್ತು ಹೀಗೆ ಮಾಡಿದರೆ ಮರುವಾಯಿ ಕೂಡ ಉಂಟಲ್ಲ ಬೇಗ ಬೇಯ್ತದೆ. ಒಂದು ಭಾಗ ಮಾಡಿದರೆ ತುಂಬ ಅದು ಬಾಯಿ ಓಪನ್ ಆಗುವವರೆಗೆ ಕಾಯಬೇಕು ಅಂತಿಲ್ಲ, ಕುದಿಯುವಾಗ ಹಾಕಿದರೆ ಆಯಿತು, ಓಪನ್ ಇರ್ತದಲ್ಲ ಮಾಂಸ ರಪ್ಪ ಬೇಯ್ತದೆ. ಅನಂತರ ಇದನ್ನೊಂದು ಸಣ್ಣ ಕುದಿ ಬರಲಿಕ್ಕೆ ಬಿಡಬೇಕು. ಒಟ್ಟಿಗೆ ಕೂಡ ಹಾಕ್ಬೋದು ಪುಂಡಿ ಮತ್ತು ಮರುವಾಯಿ. ನಾನೊಂದು ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ನಂತರ ಇದು ಕುದಿ ಬಂದಮೇಲೆ ಈ ಪುಂಡಿಯನ್ನು ಕೂಡ ಸೇರಿಸಿ ಒಂದು ಮಿಕ್ಸ್ ಕೊಟ್ಟರೆ ಆಯಿತು. ನಾವಿದನ್ನು ಉಂಟಲ್ಲ ಬೆಳಿಗ್ಗೆ ತಿನ್ನೋದು, ಹಾಗಾಗಿ ಉಂಟಲ್ಲ ಒಳ್ಳೆ ಎಳ್ಕೊಂಡಿರ್ತದೆ. ಈಗ ಸ್ವಲ್ಪ ತೆಳುವಾಗಿ ಕಂಡ್ರೆ ಉಂಟಲ್ಲ ಒಳ್ಳೆ ಎಳ್ಕೊಂಡು ಇರ್ತದೆ. ಇನ್ನು ಕುಚ್ಚಲಕ್ಕಿಯಲ್ಲಿ ಮಾಡಿದರೆ ಇನ್ನೂ ಕೂಡ ಗಟ್ಟಿ ಆಗ್ತದೆ. ನಾವಿದು ರೇಷನ್ ಅಕ್ಕಿ ಉಂಟಲ್ಲ ಅಷ್ಟೊಂದು ಗಟ್ಟಿ ಬರುವುದಿಲ್ಲ, ಎಳ್ಕೊಳ್ಳೋದಿಲ್ಲ ಮಸಾಲೆ. ಈಗ ಇದು ಒಳ್ಳೆ ಕುದಿ ಬಂದಾಯ್ತು. ಈಗ ಗ್ಯಾಸ್ ಆಫ್ ಮಾಡಿ ಇಡುವ, ಬೆಳಿಗ್ಗೆಯನ್ನು ತಿನ್ನುವ. ಬೆಳಿಗ್ಗೆಗೆ ನೋಡಿ ಹೇಗೆ ಗಟ್ಟಿಯಾಗಿರ್ತದೆ ಅಂತ ನಿಮಗೆ ತೋರಿಸ್ತೇನೆ. ನೋಡಿ, ಬೆಳಿಗ್ಗೆಗೆ ಇಷ್ಟು ಗಟ್ಟಿಯಾಗಿ ಬಂದಿದೆ, ಮಸಾಲೆ ಎಲ್ಲ ಇಷ್ಟು ದಪ್ಪ ಆಗಿದೆ. ನೋಡಿ, ಪುಂಡಿ ಕೂಡ ಪುಡಿ ಪುಡಿ ಆಗಲಿ. ನೀವು ಕುಚ್ಚಲಕ್ಕಿ ಪುಂಡಿ ಮಾಡಿದರೆ ಸ್ವಲ್ಪ ಪುಡಿ ಆಗ್ತದೆ. ನಾವು ಬಿಸಿ ಬಿಸಿ ಇರುವಾಗಲೇ ಸ್ವಲ್ಪ ರಾತ್ರಿ ಟೇಸ್ಟ್ ನೋಡಿದ್ದೇವೆ, ಹಾಗಾಗಿ ಕ್ವಾಂಟಿಟಿ ಸ್ವಲ್ಪ ಇಲ್ಲಿ ಕಡಿಮೆ ಕಾಣ್ತಾ ಉಂಟು ನೋಡಿ. ಇಲ್ಲದ್ರೆ ಮರುವಾಯಿ ಪುಂಡಿ ಆದರೂ ಉಂಟಲ್ಲ, ಮರುವಾಯಿ ಇದುಂಟಲ್ಲ, ಅದು ಮರುವಾಯಿದು ಕಪ್ಪೆ ಚಿಪ್ಪು, ಆ ಚಿಪ್ಪೇ ರಾಶಿ ಕಾಣ್ತಾ ಇರ್ತದೆ. ನಾನಿಲ್ಲಿ ಒಂದು ಭಾಗ ಹಾಕಿದ್ರಿಂದ ಅದು ಅಷ್ಟೊಂದು ಕಾಣುವುದಿಲ್ಲ ನೋಡಿ. ಪುಂಡಿ ಮತ್ತು ಇದು ಈಕ್ವಲ್ ಆಗಿ ಉಂಟು. ಪುಂಡಿಯೇ ಜಾಸ್ತಿ ಸಿಗ್ತಾ ಉಂಟು, ಇಲ್ಲದ್ರೆ ಆ ಮರುವಾಯಿ ಸಿಗ್ತಾ ಇರ್ತದೆ, ಅದನ್ನು ನಕ್ಕಿ ನಕ್ಕಿ ಇಟ್ಟು ಸಾಕಾಗ್ತದೆ. ಅದಕ್ಕೆ.